ಸುಮ್ಮನಿರುವುದರ 12 ಲಾಭಗಳನ್ನು ತಿಳಿದುಕೊಳ್ಳಿ. 1. ಕಡಿಮೆ ಮಾತನಾಡುವುದರಿಂದ ಮತ್ತು ಎಷ್ಟು ಅಗತ್ಯವಿದೆಯೋ ಅಷ್ಟೇ ಮಾತನಾಡುವುದರಿಂದ ಜನರು ನಿಮ್ಮ ಮಾತನ್ನು ಗಮನವಿಟ್ಟು ಕೇಳುತ್ತಾರೆ ಮತ್ತು ನಿಮ್ಮ ಮಾತಿಗೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತಾರೆ. ಎರಡನೆಯದು, ಅವಶ್ಯಕತೆಯಾಗಿ ಮಾತನಾಡದೆ ಸುಮ್ಮನಿರುವುದರಿಂದ ಇತರರೊಂದಿಗೆ ನಿಮ್ಮ ಜಗಳವು ಆಗುವುದಿಲ್ಲ, ಅವಕಾಶ ಕಮ್ಮಿ ಇರುತ್ತದೆ. ಅನಾವಶ್ಯಕವಾಗಿ ಮಾತನಾಡಿದರೆ ಜಗಳ ಹೆಚ್ಚುತ್ತದೆ. 3. ಸುಮ್ಮನಿರುವುದರಿಂದ ಅಥವಾ ಕಡಿಮೆ ಮಾತನಾಡುವುದರಿಂದ ನಿಮ್ಮ ಗುಟ್ಟು ಹೊರಬರುವ ಸಮ್ಮತಿ ಕಡಿಮೆ ಇರುತ್ತದೆ. ಇನ್ನು 4, ಸುಮ್ಮನಿರುವುದರಿಂದ ನೀವು ಬೇರೆಯವರ ಮಾತುಗಳನ್ನು ಸಂಪೂರ್ಣವಾಗಿ ಕೇಳಲು ನಿಮಗೆ ಸಹಾಯವಾಗುತ್ತದೆ ಮತ್ತು ಅದನ್ನು ಉತ್ತಮವಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಅತ್ಯುತ್ತಮವಾಗಿ ಉತ್ತರವನ್ನು ಕೊಡುತ್ತೀರಾ. ಅವಶ್ಯಕತೆ ನಿಮಗೆ ಸಿಗುತ್ತದೆ, ಆ ಅವಕಾಶ ಕೂಡ ನಿಮಗೆ ಲಭಿಸುತ್ತದೆ. ನೀವೆಷ್ಟು ಕಡಿಮೆ ಮಾತನಾಡುತ್ತೀರೋ ಅಷ್ಟು ಜಾಸ್ತಿ ಜನರು ನಿಮ್ಮ ಹತ್ತಿರ ಮಾತನಾಡಲು ಇಷ್ಟಪಡುತ್ತಾರೆ. ಮೌನವಾಗಿರುವುದರಿಂದ ಅಥವಾ ಸುಮ್ಮನಿರುವುದರಿಂದ ಅವಶ್ಯಕತೆ ಅನವಶ್ಯಕತೆ ಚರ್ಚೆಯಿಂದ ನೀವು ದೂರವಾಗುತ್ತೀರಾ, ಅಂದರೆ ಆ ಜಾಗದಿಂದ ನೀವು ಪಾರಾಗುತ್ತೀರಾ. ಇದರಿಂದ ನಿಮಗೆ ಸಮಯವು ಉಳಿಯುತ್ತದೆ, ಯಾರೊಂದಿಗೂ ಜಂಜಾಟವಿರದೆ ನೀವು ಪಾರಾಗುತ್ತೀರಾ. ಸುಮ್ಮನಿರುವುದರಿಂದ ನಿಮ್ಮ ತಲೆಯಲ್ಲಿ ಬೇರೆ ಬೇರೆ ಐಡಿಯಾಗಳು ಹುಟ್ಟಿಕೊಳ್ಳುತ್ತವೆ. ಕ್ರಿಯೇಟಿವ್ ಆಗಿ ಆಲೋಚನೆಗಳನ್ನು ಮಾಡಲು ಅವಕಾಶ ನಿಮಗೆ ದೊರೆಯುತ್ತದೆ ಮತ್ತು ಇದರಿಂದ ನಿಮಗೆ ಏನಾದರೂ ಹೊಸದಾಗಿ ಶುರು ಮಾಡುವ ಸಂದರ್ಭದಲ್ಲಿ ಹೊಸ ಹೊಸ ಸಂಭವ ಕೂಡ ದೊರೆಯುತ್ತದೆ. ಸುಮ್ಮನಿರುವುದರಿಂದ ನಿಮ್ಮ ಮೆದುಳು ಶಾಂತವಾಗಿರುತ್ತದೆ ಮತ್ತು ಇದರಿಂದ ಸಿಟ್ಟು ಹತೋಟಿಯಲ್ಲಿರುತ್ತದೆ, ಕೋಪ ಶಾಂತವಾಗುತ್ತದೆ. ಮೌನವಾಗಿರುವುದರಿಂದ ನಮ್ಮಲ್ಲಿ ಉದ್ವೇಗ ಕಡಿಮೆಯಾಗುತ್ತದೆ, ಏಕೆಂದರೆ ಅತಿಯಾಗಿ ಮಾತನಾಡುವುದರಿಂದ ಉದ್ವೇಗ ಹೆಚ್ಚಾಗುತ್ತದೆ. ಇದರಿಂದ ಬ್ಲಡ್ ಪ್ರೆಷರ್ ಏರಿಳಿತದ ಸಂಭವ ಹೆಚ್ಚಾಗುತ್ತದೆ. ಇನ್ನು ಇದು ಆರೋಗ್ಯಕ್ಕೆ ಹಾನಿಕರವಾಗುವುದರಿಂದ ಕೆಲವೊಮ್ಮೆ ಸುಮ್ಮನೆ ಇರುವುದು ಕೂಡ ಆರೋಗ್ಯಕ್ಕೆ ಲಾಭದಾಯಕವಾಗಿ ಇರುತ್ತದೆ. ಮೌನವಾಗಿರುವುದು ದೌರ್ಬಲ್ಯವನ್ನು ಸೂಚಿಸುತ್ತದೆ ಎಂದು ಹೇಳುತ್ತಾರೆ. ಆದರೆ ಮೌನವಾಗಿರುವುದು ದೌರ್ಬಲ್ಯವಲ್ಲ, ಇದು ಒಂದು ಶಕ್ತಿ. ಕೆಲವೊಮ್ಮೆ ಮೌನದಿಂದಲೇ ನಿಮ್ಮ ಎದುರಾಳಿಯನ್ನು ಸೋಲಿಸಬಹುದು, ಅದು ಕೂಡ ಯಾವುದೇ ರೀತಿಯಲ್ಲಿ ಜಗಳವನ್ನು ಆಡದೆ. ಸುಮ್ಮನಿರುವುದು ಅಥವಾ ಮೌನವಾಗಿರುವುದರಿಂದ ನಿಮ್ಮ ಉದ್ದೇಶ ನಿಮ್ಮ ಗಮನದಲ್ಲಿರುತ್ತದೆ. ಅತಿಯಾಗಿ ಮಾತನಾಡುವುದರಿಂದ ನೀವು ಏನು ಮಾಡಬೇಕೆಂಬುದು ಇರುತ್ತೀರೋ, ಏನು ಸಾಧಿಸಬೇಕೆಂದು ಇದ್ದೀರೋ ಅದರ ಮೇಲಿನ ಗಮನ ಕಡಿಮೆಯಾಗುತ್ತದೆ. ಮೌನವಾಗಿರುವುದರಿಂದ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ನಿಮ್ಮ ಸಮರ್ಥನೆಯನ್ನು ಅಂದರೆ ನಿಮ್ಮ ಕೆಪಾಸಿಟಿಯನ್ನು ಕೂಡ ಅರ್ಥ ಮಾಡಿಕೊಳ್ಳಲು ಒಂದು ಉತ್ತಮ ರೀತಿಯಲ್ಲಿ ತಿಳಿದುಕೊಳ್ಳಲು ಇದು ಸಹಾಯವಾಗುತ್ತದೆ. ಸುಮ್ಮನಿರುವುದು ನೀವು ಬೇಗ ಮಾತನಾಡಿ ನಿಮ್ಮ ಗುರಿಯ ಕಡೆಗೆ ಸಾಗಲು ಸಹಾಯವಾಗುತ್ತದೆ. ಅನವಶ್ಯಕವಾಗಿ ಮಾತುಗಳಲ್ಲಿ ತೊಡಗಿಕೊಳ್ಳುವುದು ನಿಮ್ಮ ಗುರಿ ತಪ್ಪುತ್ತದೆ. ಸ್ನೇಹಿತರೆ, ಅದಕ್ಕೆ ಹೇಳೋದು ಮಾತು ಬೆಳ್ಳಿ ಮೌನ ಬಂಗಾರ ಎಂದು. ನೀವು ಕೂಡ ಇದನ್ನು ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ನೀವು ಖುಷಿಯಾಗಿ ಇರುತ್ತೀರಾ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.